ವಯಸ್ಸಾದ ವೃದ್ಧೆ ಸಾವು, ಅಂತ್ಯ ಸಂಸ್ಕಾರಕ್ಕೆ ಅಡ್ಡಿ ಆರೋಪ. ಶ್ರೀನಿವಾಸಪುರ ತಾಲೂಕು ಪುಲಗೋರುಕೋಟೆ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ದಾಸರಹಳ್ಳಿ ಗ್ರಾಮದಲ್ಲಿ ತಲೆ ತಗ್ಗಿಸುವಂತಹ ಘಟನೆಯೊಂದು ಬೆಳಕಿಗೆ ಬಂದಿದೆ. ಅದೇ ಊರಿನ ವಯಸ್ಸಾದಂತಹ ವೃದ್ಧೆ ಸುಬ್ಬಮ್ಮ ಎಂಬುವರು ಮೃತಪಟ್ಟಿದ್ದು, ಅಂತ್ಯ ಸಂಸ್ಕಾರಕ್ಕೆ ಎಲ್ಲ ಸಿದ್ಧತೆ ಮಾಡಿಕೊಂಡಿದ್ದರು. ಹಳೆ ಸಂಸ್ಕೃತಿ ಪದ್ಧತಿ ಪ್ರಕಾರ ಹೆಂಡತಿ ಮೃತಪಟ್ಟರೆ ತನ್ನ ಗಂಡನ ಪಕ್ಕದಲ್ಲಿಯೇ ಹಾಕಬೇಕೆನ್ನುವ ಪದ್ಧತಿ ನಿಮಗೆ ತಿಳಿದೇ ಇರುವುದು. ಆದರೆ ಸುಬ್ಬಮ್ಮ ಎಂಬುವರು ಎರಡನೇ ಹೆಂಡತಿಯಾಗಿರುವುದರಿಂದ ಮೊದಲನೇ ಹೆಂಡತಿ ಸಂಬಂಧಿಕರು ಜಮೀನಿನಲ್ಲಿ ಅಂತ್ಯ ಸಂಸ್ಕಾರ ಮಾಡಿಸುವುದಿಲ್ಲವೆಂದು ಆಕ್ಷೇಪ ವ್ಯಕ್ತಪಡಿಸಿದ ಕಾರಣ ಸುಮಾರು ಗಂಟೆಗಳ ಕಾಲ ಹೈಡ್ರಾಮಾ ನಡೆದಿದೆ. ತಮ್ಮ ಜಮೀನು ವಿಚಾರ ನ್ಯಾಯಾಲಯದಲ್ಲಿದ್ದು ಪರಿಹಾರ ಆಗುವವರೆಗೂ ನಾವು ಅಂತ್ಯ ಸಂಸ್ಕಾರ ಮಾಡಲು ಬಿಡುವುದಿಲ್ಲವೆಂದು ಪಟ್ಟು ಹಿಡಿದಿದ್ದಾರೆ. ನಂತರ ಎಸಿ ಅವರ ಆದೇಶದ ಮೇರೆಗೆ ಸ್ಥಳಕ್ಕೆ ಧಾವಿಸಿದ್ದ ತಾಲೂಕು ದಂಡಾಧಿಕಾರಿಗಳು ಜಿಎನ್ ಸುಧೀಂದ್ರ ಮತ್ತು ಗೌನಪಲ್ಲಿ ಸರ್ಕಲ್ ಇನ್ಸ್ಪೆಕ್ಟರ್ ಶಿವಕುಮಾರ್ ಅವರು ಮಧ್ಯಪ್ರವೇಶಿಸಿ ಎರಡೂ ಕಡೆಯವರಿಗೂ ಮನವೊಲಿಸಿ ಅಂತ್ಯ ಸಂಸ್ಕಾರ ಮಾಡಲು ಅನುಮತಿ ನೀಡಲಾಯಿತು. ಈ ಸಮಯದಲ್ಲಿ ಯಾವುದೇ ಅಹಿತಕರ ಘಟನೆ ನಡೆಯದಂತೆ ರಾಯಲ್ಪಾಡು ಹಾಗೂ ಗೌನಿಪಲ್ಲಿ ಮತ್ತು ಶ್ರೀನಿವಾಸಪುರ ಠಾಣಾ ಆರಕ್ಷಕ ಸೂಕ್ತ ಬಂದೋಬಸ್ತ್ ಸಲ್ಲಿಸಲಾಗಿತ್ತು. ಏನೇ ಆಗಲಿ, ಮೃತದೇಹವನ್ನ ಗಂಡನ ಪಕ್ಕ ಅಂತ್ಯ ಸಂಸ್ಕಾರಕ್ಕೆ ಅಡ್ಡಿಪಡಿಸಬಾರದಿತ್ತು ಎಂದು ಊರಿನ ಜನ ಮಾತನಾಡಿಕೊಳ್ಳುತ್ತಿದ್ದಾರೆ. Venkat, N K S T V four news, Kolar.
ಮರ್ಯಾದೆ ಹೇಳ್ತಾ ಇದ್ದು ನಾವು ಬೆಳಿಗ್ಗೆಯಿಂದ ಹಂಡ್ರೆಡ್ ಪರ್ಸೆಂಟ್ ಅರೆಸ್ಟ್ ಮಾಡ್ತೀನಿ. ಹಂಡ್ರೆಡ್ ಪರ್ಸೆಂಟ್ ಪರ್ಸೆಂಟ್ ಅರೆಸ್ಟ್ ಮಾಡ್ತೀನಿ ನಿಮಗೆ. ನಾನು ಕಾನೂನನ್ನು ಪಾಲನೆ ಮಾಡತ್ತ ಪಾಲನೆ ಮಾಡತ್ತ. ಇವೆಲ್ಲ ಡ್ರಾಮಾ ಗೀಮಾ ನಮ್ಮ ಹತ್ರ ಬೇಡ, ಡ್ರಾಮಾ ಗೀಮಾ ನಮ್ಮ ಹತ್ರ ಬೇಡ. ನಾನು ಹೇಳ್ತಾ ಇರೋದಲ್ಲ, ತಹಸೀಲ್ದಾರ್ ಹೇಳಿರೋದು, ತಹಸೀಲ್ದಾರ್ ಹೇಳಿರೋದು, ನಾನು ಹೇಳೋದಲ್ಲ. ರೇ, ಕಾನೂನು ನನ್ಗಲ್ಲಪ್ಪ, ಆಯ್ತಾ? ತಹಸೀಲ್ದಾರ್ ಹೇಳಿರೋದು ಅದು. ನೀವು ಬಿಡಲ್ಲ ಅಂತಂದ್ರೆ ನಾವು ತಹಸೀಲ್ದಾರ್ ಆದೇಶ ಪಾಲನೆ ಮಾಡ್ಬೇಕು. ನೀವು ಅಡ್ಡ ನಿಂತ್ಕೊಂಡು.